ಕರ್ನಾಟಕ ರಾಜ್ಯ ಸುಭಿಕ್ಷವಾಗಿರಬೇಕು ಎಂದರೆ ಕೊಡಗು ಸುಭಿಕ್ಷವಾಗಿರಬೇಕು ಎಂದು ಆರ್ಯವೈಶ್ಯ ಮಹಾಸಭಾದ ರಾಜ್ಯಾಧ್ಯಕ್ಷ ಆರ್ಪಿ ರವಿಶಂಕರ್ ಹೇಳಿದ್ದಾರೆ. ಕುಶಾಲನಗರದ ಶ್ರೀಮದ್ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಹತ್ತನೇ ವರ್ಷದ ಪ್ರತಿಷ್ಠಾ ವರ್ಧಂತಿ ಮತ್ತು ದೇವಿಗೆ ಸ್ವರ್ಣಮುಖ ಕವಚ ಸಮರ್ಪಣಾ ಕಾರ್ಯಕ್ರಮದಲ್ಲಿ ಶುಕ್ರವಾರ ಪಾಲ್ಗೊಂಡು ಮಾತನಾಡಿದ ಅವರು, ಕೊಡಗಿನಲ್ಲಿ ಹುಟ್ಟಿ ರಾಜ್ಯದ ಲಕ್ಷಾಂತರ ಜನರ ಬಾಯಾರಿಕೆ ನೀಗಿಸುವ ಲಕ್ಷಾಂತರ ಎಕರೆಯಲ್ಲಿ ಬೆಳೆ ಬೆಳೆಯಲು ಕಾವೇರಿ ಮಾತೆಯ ಕೊಡುಗೆ ಅನನ್ಯವಾದದ್ದು. ಅಂತಹ ಶ್ರೇಷ್ಠ ಸ್ಥಳದಲ್ಲಿ ವಾಸವಿ ಮಾತೆಯ ವಿಗ್ರಹದ ಮುಖಕ್ಕೆ ಸ್ವರ್ಣದ ಮುಖವಾಡ ಅರ್ಪಿಸಿದ್ದು ದೇಶದ ಹಿಂದೂ ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆಯೂ ವಿಶ್ವ ತಿಳಿಯಲು ಪ್ರೇರೇಪಣೆ ಆಗ್ತಾ ಇದೆ ಎಂದರು.
ಇನ್ನು ಕುಶಾಲನಗರದಲ್ಲಿ ಸೇವಾ ಚಟುವಟಿಕೆಗಳ ಬಗ್ಗೆ ಇರೋದು ನೂರಿಪ್ಪತ್ತು ಮನೆ, ನೂರಿಪ್ಪತ್ತು ಮನೆಯವರು ಎಲ್ಲರೂ ಸೇರಿ ಒಂದು ಮುಖವಾಡ ಕೊಟ್ಟಿದ್ದ ತಾಯಿಗೆ. ಅದ್ರ ಬಗ್ಗೆ ಇನ್ನೊಂದು ಚೈನ್ ಇದೆ, ಅದರ ಹಾರ ಬಂಗಾರದ ಹಾರ, ಮಾವಿನಕಾಯಿ ಹಾರ. ಅದು ಹೆಣ್ಮಕ್ಳು ಕರೆಕ್ಟಾಗಿ ಮಾವಿನಕಾಯಿ ಹಾರ ತಾನೇ ಅದು, ನೋಡಿರೋರು ಕರೆಕ್ಟಾಗಿ ಎಲ್ಲರೂ ನೋಡಿದ್ರೆ ಅಷ್ಟೇ ಅಲ್ವಾ? ಅದನ್ನ ಎಷ್ಟು ಮಾವಿನಕಾಯಿಗಳಿತ್ತು ಅದ್ರೊಳಗೆ ಎಣಿಸ್ಕೊಂಡಿದ್ದೆ ಯಾರಾದ್ರು? ಇವಾಗ ಯಾರಾದ್ರು ಕರೆಕ್ಟಾಗಿ ಎಣಿಸ್ಕೊಂಡು ನೂರಿಪ್ಪತ್ತು ಮಾವಿನಕಾಯಿ ಇದೆ, ಮನೆಗೆ ಒಂದೊಂದು ಮಾವಿನಕಾಯಿ ಥರ ದೇವರು ಕೊಟ್ಟಿದ್ದೀರಾ ನೀವು. ನಿತ್ಯ ಅಭಿಷೇಕ ಆಗುತ್ತೆ ತಾಯಿಗೆ, ನಿತ್ಯ ಅಲಂಕಾರದಲ್ಲಿ ಮನೆ ಮನೆಯಲ್ಲೂ ಸೇರ್ಕೊಂಡಿದ್ದೀರಾ ನೀವು. ಇದು ನಿಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ನನಗೆ ಒಂದು ನಿಮಿಷ ನಿಲ್ಸ್ಕೊಂಡು ನೋಡಿಸಿದಾಗ ನಾನು ಎಣಿಸ್ಕೊಂಡೆ ಅಷ್ಟೇ. ಅದು ಯಾವುದೇ ಒಂದು ವಿಚಾರನ ನಾವು ಅಂತರಂಗದಿಂದ ಮನಃಶುದ್ಧಿಯಿಂದ ನಾವು ಕೊಟ್ಟರೆ ಅದಕ್ಕೊಂದು ಸರಿಯಾದ ಸ್ಪಷ್ಟವಾದ ಸುಂದರವಾದ ರೂಪ ಬರುತ್ತೆ ಅನ್ನೋದಕ್ಕೆ ನೀವು ಮಾಡಿರೋಂಥ ಇಂಥ ಕಾರ್ಯಕ್ರಮ.
ಕುಶಾಲನಗರ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಬಿಎಲ್ ಉದಯಕುಮಾರ್ ಮಾತನಾಡಿ, ರಾಜ್ಯದಲ್ಲಿ ನಮ್ಮ ಜನಾಂಗದವರ ಜನಸಂಖ್ಯೆ ನಾಲ್ಕು ಪಾಯಿಂಟ್ ಐದು ಲಕ್ಷ. ರಾಜ್ಯದಲ್ಲಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನವಿರುವುದು ಮೂರು ನೂರು, ಇನ್ನು ಮೂವತ್ತರಿಂದ ಮೂವತ್ತೈದು ದೇವಸ್ಥಾನ ನಿರ್ಮಾಣ ಆಗುವ ಹಂತದಲ್ಲಿವೆ. ನಮ್ಮ ಸಮಾಜದಿಂದ ಧರ್ಮ ಜಾಗೃತಿಗಾಗಿ ಇಪ್ಪತ್ತೈದು ಕೋಟಿಗೂ ಹೆಚ್ಚು ಖರ್ಚು ಮಾಡ್ತಾ ಇದ್ದೇವೆ. ಹತ್ತನೇ ವರ್ಷದ ಪ್ರತಿಷ್ಠಾ ವರ್ಧಂತಿ ಅಂಗವಾಗಿ ದೇವಸ್ಥಾನದಲ್ಲಿ ಚಂಡಿಕಾ ಹೋಮವನ್ನ ಮಾಡಲಾಗಿತ್ತು ಎಂದರು. ಕುಶಾಲನಗರ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಬಿಎಲ್ ಉದಯಕುಮಾರ್ ಮಾತನಾಡಿ, ದಾನಿಗಳ ಸಹಕಾರದಿಂದ ದೇವಿಗೆ ಮುಖ ಸ್ವರ್ಣ ಕವಚ ಅರ್ಪಿಸಲಾಗಿದೆ ಎಂದರು. ದೇವಸ್ಥಾನದ ಪ್ರಧಾನ ಅರ್ಚಕ ಗಿರೀಶ್ ಭಟ್ ನೇತೃತ್ವದಲ್ಲಿ ಪ್ರಮೋದ್ ಭಟ್, ರಾಘವೇಂದ್ರ ಭಟ್ ಮತ್ತಿತರರು ಪೂಜಾ ಕೈಂಕರ್ಯವನ್ನು ನೆರವೇರಿಸಿದರು. ಮಹಾಸಭಾದ ಕೊಡಗು ಜಿಲ್ಲಾ ನಿರ್ದೇಶಕ ಬಿಆರ್ ನಾಗೇಂದ್ರ ಪ್ರಸಾದ್, ಲಕ್ಷ್ಮೀ ಶ್ರೀನಿವಾಸ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ದೇವಿ ಪ್ರವನ್ನಾಂತಿ ಹರೇ ಪ್ರಸೀದ ಪ್ರಸೀದ ಮಾತಶ್ಚ ಮನೋಖಿಲಸ್ಯ ಅಪರಾಧಸಹಸ್ರಾಣಿ ಕ್ರಿಯನ್ತೆ ಹವ್ಯಿಕಂ ಮಯಾ. ನಾಸೋ ಜಯತಿ ವಾಮತ್ವಾ.